Hi everyone, welcome back to Meena channel. ಇದು ಭಾನುವಾರ ಬೆಳಗ್ಗಿನ ವಿಡಿಯೋ, ಓಕೆನಾ? ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಚೆನ್ನಾಗಿದ್ದೀನಿ. ಅರ್ಲಿ ಮಾರ್ನಿಂಗ್ಗೆ ನನ್ನ ಹಸ್ಬೆಂಡು ಬಾಯಲ್ಲಿ ಸ್ವಲ್ಪ ಹೊರಗಡೆ ಹೋಗಿದ್ದು ಬರೋಣ ಅಂತ ಹೇಳಿ ಕರ್ಕೊಂಡೋದ್ರು. ಬಟ್ ನನಗೆ ಗೊತ್ತಾಗಲಿಲ್ಲ ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿ. ನಾನು ಸುಮಾರು ಸತಿ ಕೇಳಿದೆ ಎಲ್ಲಿಗೆ ಎಲ್ಲಿಗೆ ಅಂತ. ನಾನು ಅಂದ್ಕೊಂಡೆ ತಿಂಡಿ ತಿನ್ನೋಕ್ಕಿರಬೇಕು ಕರ್ಕೊಂಡು ಹೋಗ್ತಿದ್ದಾರೆ ಅಂತ. ಬಟ್ ಅದು ತಿಂಡಿ ತಿನ್ನೋಕೆ ಕರ್ಕೊಂಡು ಹೋಗಿಲ್ಲ ಅವರು. ಈ ವಿಡಿಯೋನ ಕೊನೆವರೆಗೂ ನೋಡಿ, ಆಮೇಲೆ ನಿಮ್ಮ ಕಮೆಂಟ್ಸನ್ನು ನನಗೆ ತಿಳಿಸಿ, ಓಕೆನಾ? ಅರ್ಧಂಬರ್ಧ ನೋಡಿ ದಯವಿಟ್ಟು ಕಮೆಂಟ್ ಮಾಡಬೇಡಿ ಯಾರುವೆ. ಕೊನೆಯವರೆಗೂ ವಿಡಿಯೋನ ನೋಡಿ ನಿಮ್ಮ ಅನಿಸಿಕೆಗಳನ್ನ ನನಗೆ ತಿಳಿಸಿ. ನಾವು ಹೋಗಿದ್ದು ನಂಜನಗೂಡ್ ರೋಡ್ ಹತ್ತತ್ರ. ನನಗೆ ಕೋಲ್ಡ್ ಆಗಲ್ಲ, ನಾನು ಅದಕ್ಕೆ ಎಲ್ಲನೂ ಕವರ್ ಮಾಡ್ಕೋತಾ ಇದ್ದೆ ನೋಡಿ. ಆದರೂ ಕೋಲ್ಡ್ ಆಗಲ್ಲ ಅಂದ್ರೂ ನನ್ನ ಹೆಂಗೆ ಆಟ ಆಡಿಸ್ತಾ ಇದ್ದಾರೆ ಅಂತ, ಬೈಕಲ್ಲಿ ಹೋಗ್ತಾನೆ ಹೆಂಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿ. ಸೊ ನಂಜನಗೂಡ್ ರೋಡ್ ಹತ್ರ ಕರ್ಕೊಂಡು ಹೋದ್ಮೇಲೆ ನನಗೆ ಗೊತ್ತಾಗಿದ್ದು ಇವರು ಹೊರಳವಾಡಿ ಒಳಗಡೆ ಕಟ್ಟಾದ್ರು, ಹೊರಳವಾಡಿ ಊರೊಳಗಡೆ ಹೋಗ್ಬೇಕು, ಓಕೆನಾ? ಅಲ್ಲಿ ಕುಳುಕ್ನುಂಡಿ ಅಂತ ಇದೆಯಂತೆ, ಅಲ್ಲಿ ನೀರ ಸಿಗುತ್ತೆ, ಓಕೆನಾ? ನೀರ ತಗೊಳಕ್ಕೆ ಇವ್ರು ನನ್ನ ಕರ್ಕೊಂಡೋಗಿದ್ದಾರೆ. ಇವ್ರಿಗೆ ಅಡ್ರೆಸ್ ಗೊತ್ತಿದ್ರೂ ಪಾಪ ಸ್ಕೂಲ್ ಹುಡುಗನ್ನ ಕಾಲೇಜ್ ಹುಡುಗನ್ನ ನಿಲ್ಸ್ಬಿಟ್ಟು ಎಲ್ಲಿ ಬರುತ್ತೆ ಕುಳುಕ್ನುಂಡಿ ಅಂತ ಅಡ್ರೆಸ್ ಕೇಳ್ತಾ ಇದ್ದಾರೆ ಬೇಕಂತ. ಏನ್ ಮಾಡೋಣ, ಆ ಥರ ಅವರು ತಮಾಷೆ ಮಾಡ್ತಿರ್ತಾರೆ. ಹೋಗೋ ಬರೋರ್ನೆಲ್ಲ ಕೇಳ್ಕೊಂಡು ಕೇಳ್ಕೊಂಡು, ಗೊತ್ತಿದ್ರು ಹಂಗೆ ಅವರು ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಿರ್ತಾರೆ ಅಡ್ರೆಸ್ ಗೊತ್ತಿದ್ರು. ಸೊ ಆ ಹುಡುಗ ಅಲ್ಲಿ ಲೆಫ್ಟ್ ಹೋಗಿ ಮುಂದೆ ಹೋಗಿ ಅಂತ ಅಡ್ರೆಸ್ ಹೇಳ್ತು. ನಾನು ಇದ್ರ ಬಗ್ಗೆ ವಿಡಿಯೋ ನಾನು ಅಪ್ಲೋಡ್ ಮಾಡಲ್ಲ ಅಂತ ಹೇಳಿದೆ. ಆಮೇಲೆ ಅವರೇ ಹೇಳಿದ್ದು, ಯಾಕೆ ಅದ್ರಲ್ಲಿ ತಪ್ಪೇನೂ ಇಲ್ಲ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡು, ಅದ್ರ ಬಗ್ಗೆನೇ ಎಷ್ಟು ಜನ ವಿಡಿಯೋಸ್ ಅಪ್ಲೋಡ್ ಮಾಡಿದ್ದಾರೆ ಅಂತ ಹೇಳಿ ಅಂತ ಅಂದರು.
ಈ ಕಟಿಂಗು ಸ್ಲೋ ಮಾಡ್ತಿರಲಿಲ್ಲ
ಸೊ ನಾನು ಆಮೇಲೆ ಎಲ್ಲನೂ ಸರ್ಚ್ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡಿರೋದು.
ಅಲ್ಲ,
ಇದು ತುಂಬ ತಂಪು ದೇಹಕ್ಕೆ ಅಂತ ಹೇಳ್, ಡ್ರೈವರ್ಸ್ಗಳಿಗೆ ಪೊಲೀಸ್ ಅವ್ರಿಗೆಲ್ಲ ಹೀಟ್ ಆಗಿರುತ್ತಲ್ವ ಬಾಡಿಗೆ, ಅದಕ್ಕೆ ತಂಪು ಅಂತ ಹೇಳಿದರು. ಸೊ ಊರೊಳಗಡೆ ಹೋದ್ವಿ, ಏನು ಗದ್ದೆಗಳು ಮರ ಎಲ್ಲ ಸೂಪರ್ ಆಗಿತ್ತು, ಒಳ್ಳೆ ಆಸ್ತಿ ಮಾಡಿಟ್ಟಿದ್ರು ಎಲ್ಲರೂ.
ಅಣ್ಣ, ಇಲ್ಲಿ ನೀವು ನೀರ್ ಟ್ಯಾಂಕಿ ತಗೊಂಡಿ ಅಣ್ಣ.
ಅಲ್ಲಿ ಹೋದ್ವಿ, ಮುಂದೆ ಸ್ಕೂಲ್ ಮನೆ ಅಂತ ಇದೆಯಂತೆ, ಅಲ್ಲಿಂದ ಲೆಫ್ಟ್ ತಗೊಂಡ್ರೆ ಫಸ್ಟ್ ಮನೆನೇ ಇವ್ರದ್ದು. ಗದ್ದೆ ಥರ ಒಳಗಡೆ ಗದ್ದೆ, ತೆಂಗಿನ ಮರ, ಹಸು ಕರು, ಅದ್ರ ಅಲ್ಲೇನೆ ಒಳಗಡೆ ಮನೆ ಎಲ್ಲನೂ ಮಾಡ್ಕೊಂಡಿದ್ರು ಅವರು. ಬಟ್ ಅದೆಲ್ಲ ನೋಡಿ ಆದಮೇಲೆ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡಿರೋದು, ದೇಹಕ್ಕೆ ತಂಪು ಅಂತ ಹೇಳಿ. ನಾನು ಕೇಳ್ತಾ ಇದ್ದೆ ಅವ್ರನ್ನ, 11 o'clock ಆದಮೇಲೆ ಇದು ಕುಡಿದ್ರೆ ನಶೆ ಏರುತ್ತಾ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲ, ಎಷ್ಟೊತ್ತಲ್ಲೇ ಕುಡಿದ್ರು ನಶೆ ಏರಲ್ಲ, ಇದು ತಂಪು. ಏನಂದ್ರೆ ಒಬ್ಬೊಬ್ರು ಪೌಡ್ರ್ ಮಿಕ್ಸ್ ಮಾಡ್ತಾರಂತೆ. ಇದು ಅಲ್ಲೇ ತೆಂಗಿನ ಮರಕ್ಕೆ ಕಟ್ಟಿ ಅದನ್ನ ಒಂದು ಬಿಂದಿಗೆಲಿ ಕಟ್ಟಿ ಅದೆಲ್ಲ ಚೊಟ್ಟಿ ಚೊಟ್ಟಿ ಇದಾದ್ಮೇಲೆ ಹಾಕೋದು ಅವರು, ಓಕೆನಾ? ಏನು ಇದು ಮಿಕ್ಸ್ ಮಾಡಲ್ಲ ಇವ್ರು, ಮಾತ್ರ ಡ್ರೈ ಫ್ರೂಟ್ಸ್ಗಳು ಮಾತ್ರ ಮಿಕ್ಸ್ ಮಾಡ್ತಾರಂತೆ, ಬೇರೆ ಏನು ಪೌಡ್ರ್ ಮಿಕ್ಸ್ ಮಾಡಲ್ವಂತೆ. ಬೇರೆಯವರೆಲ್ಲ ನಶೆ ಇರಲಿ ಅಂತ ಪೌಡರ್ ಮಿಕ್ಸ್ ಮಾಡ್ತಾರಂತೆ. ಸೊ ಅದರಿಂದ ಅದು ನಶೆ ಬರೋದು, ನಾವೇನು ಮಿಕ್ಸ್ ಮಾಡಲ್ಲ ಅಂತ ಹೇಳಿ ಅವರು ಅಲ್ಲೇನೆ ಇಳುಕ್ಸಿ ಸೋಸಿ ಒಂದು ಬಾಟ್ಲಿಗೆ ಹಾಕಿ ಕೊಟ್ಟರು. ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡಿದ್ರು. ನನ್ನ ಹಸ್ಬೆಂಡ್ ಅಲ್ಲೇ ಸ್ವಲ್ಪ ಟೇಸ್ಟ್ ನೋಡ್ತಿದ್ರು, ಯಾಕೆಂದ್ರೆ ಸ್ವಲ್ಪನೇ ಅಲ್ಲಿ ಇದ್ದಿದ್ದು. ಯಾರೋ ನಾವು ಹೋಗೋಕ್ಕೂ ಮುಂಚೆನೇ ಬಂದು ಎಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅಂತ ಹೇಳಿ ನಾಲ್ಕೈದು ಬಾಟ್ಲು ತಗೊಂಡು ಹೊಟ್ಟೋದ್ರಂತೆ ಬಂದು. ಸೊ ಅದರಿಂದ ಅವ್ರಿಗೆ ಒಂದು ಬಾಟ್ಲಷ್ಟು ಸಿಕ್ತು. ಇನ್ನೊಂದು ಸ್ವಲ್ಪ ಇತ್ತು ಅಂತ ಹೇಳಿ ಕುಡ್ಕಪ್ಪ ಹಾಕೊಡ್ತೀನಿ ಅಂತ ಹೇಳಿದ್ರು. ಸೊ ಅವ್ರು ಅಲ್ಲೇ ಟೇಸ್ಟ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಹಾಕಿಸ್ಕೊಂಡ್ರು. ಆದರೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ನನಗೆ ಗೊತ್ತಿಲ್ಲ, ಈ ವಿಡಿಯೋ ನಾನು ಮಾಡ್ಲೋ ಬೇಡ ಅಂತ ಅನ್ಮನ್ಸಲ್ಲೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಹೇಳ್ತಾ ಇರೋದು, ವಿಡಿಯೋನ ಕೊನೆ ತನಕನೂ ನೋಡಿ ಕಮೆಂಟ್ ಮಾಡಿ ಆಮೇಲೆ ಅಂತ ಹೇಳಿ. ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ, ಓಕೆನಾ? ಇದರಲ್ಲಿ ಕೆಟ್ಟದ್ದು ಅಂತ ಏನಿಲ್ಲ, ಇದು ಒಳ್ಳೇದೇ, ದೇಹಕ್ಕೆ ತುಂಬಾನೇ ತಂಪಂತೆ. ಸೊ ಕೆಟ್ಟ ವಿಡಿಯೋ ಅಂತ ಏನಿಲ್ಲ ಅಂತ ಅಂದಮೇಲೆ ನಾನು ಇದನ್ನು ಅಪ್ಲೋಡ್ ಮಾಡಿರೋದು ನೋಡಿ. ಸೊ ಯಾರ್ಯಾರು <laughs> ಇದನ್ನ ಕುಡಿತೀರೋ ಅವರು ಕುಳುಕ್ನುಂಡಿಗೆ ಹೋಗಿ ಕುಡೀರಿ. ಅವ್ರೇನು ಮಿಕ್ಸ್ ಮಾಡಲ್ವಂತೆ, ಹಾಗೇನೆ ಪ್ಯೂರ್ ಆಗಿ ಕೊಡ್ತಾರೆ. ಅದನ್ನ ತಗೊಂಡು ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ ಅಂತ ಹೋದ್ರೆ ಅಲ್ಲಿ ಪೆಟ್ರೋಲ್ ಬಂಕ್ ಹುಡುಗನು ಕೇಳ್ತಾ ಇದೆ, ಅಣ್ಣ ಇವಾಗ ನಾವು ಹೋದ್ರೆ ಸಿಗುತ್ತಾ ಅಣ್ಣ ಅಂತ. ಸೊ ಡ್ರೈವರ್ಸು ಪೊಲೀಸ್ ಅಂತ ಅಲ್ಲ, ಎಲ್ಲರೂ ಕುಡಿತಾರೆ ಆಲ್ಮೋಸ್ಟ್ ಆಲ್ ಬಾಯ್ಸ್ ಅಂತ ಅನ್ಕೋತೀನಿ ನಾನು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಹಾಗೇನೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಬಾಯ್.